Bheem Kranti ನ್ಯೂಸ್ಗೆ ಸ್ವಾಗತ. ಹಳೆ ಬಾಗಲಕೋಟೆನಲ್ಲಿ ಹಳೆ ನಗರವಾಣ ಎಂಬ ಹಳೆ ಇತಿಹಾಸ. ಇದರಲ್ಲಿ ಕಸ ಹಾಗೂ ಹಂದಿಯ ಚಲನವಲನೆ ಮುಂತಾದದ್ದು ಈ ಸ್ಥಳದಲ್ಲಿ ಆಗಿರುವ ಆದ ಕಾರಣ ನಮ್ಮ ಸುದ್ದಿವಾಹಿನಿ ಮುಖಾಂತರ ಈ ಕೆಲಸವನ್ನ ನಗರಸಭೆ ಮೇಲೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು ಈ ಮುಖಾಂತರ ಈ ಕೆಲಸವನ್ನ ನಡೆಸಿದ್ದೀವಿ ಮತ್ತು ಆ ಸ್ವಚ್ಛತೆಯನ್ನ ನಗರ ಕರುನಾಡು ವೀರ ಕನ್ನಡಿಗರ ಸೇನೆಯ ರಾಜ್ಯ ಉಪಾಧ್ಯಕ್ಷರು ಆದ ಪರಶುರಾಮ್ ಗಡದಿನ್ನಿ ಹಾಗೂ ಡಿಜಿಟಲ್ ಮಾಧ್ಯಮದ ಯುವ ನಾಯಕ ಪತ್ರಿಕೆಯ ಅನ್ವರ್ ಅಲಿ ಕೊನ್ನೂರು ಸೇರಿ ಈ ಸ್ವಚ್ಛತೆಯನ್ನ ನಗರದ ಕೈಗೂಡಿಸಿದ್ರು. ಎಲ್ಲ ನಗರದವರು ಈ ಜಾಗವನ್ನ ಸ್ವಚ್ಛವಾಗಿ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಪರಶುರಾಮ್ ಗಡದಿನ್ನಿ ಅವರು ನಗರಸಭೆಯ ಗಮನವನ್ನ ಸೆಳೆದಿದ್ದಾರೆ. ಫಯಾಜ್, Bheem Kranti news.
ನಮಸ್ಕಾರ ವೀಕ್ಷಕರೇ ಎಲ್ಲರಿಗೂ. ಇದು ಒಂದು ಬಾಗಲಕೋಟೆಯಲ್ಲಿ ನಗರವಾನ ಒಂದು ಹಳೆಯದಾದ ಒಂದು ಇತಿಹಾಸ ಇದು. ಇದು ಮುಳುಗು ಹೋಗಿರುವ ಸ ಸದ್ಯದಲ್ಲಿ ಇದನ್ನು ಮುಳುಗಿಸಿಬಿಟ್ಟಿದ್ದಾರೆ. ನಾವು ಈ ಡಿಜಿಟಲ್ ಮಾಧ್ಯಮದವರು ನಗರಸಭೆಯನ್ನು ಗಮನಕ್ಕೆ ತಂದ ಮೇಲೆ ನಿನ್ನೆ ಇನ್ನೊಂದು ದಿವಸ ಗಮನಕ್ಕೆ ಅವರಿಗೆ ತಂದು ಅವರಿಗೆ ಒಂದು ಫೋನ್ ಮುಖಾಂತರ ಅವ್ರ ಜೊತೆ ಮಾ ಕಾಂಟ್ಯಾಕ್ಟ್ ಮಾಡಿದ್ವಿ. ಇವತ್ತು ಅದರ ಒಂದು ಪರಿಣಾಮ ಇವರು ನಮ್ಮ ನಗರಸಭೆಯವರು ಬಹಳ ಚೆನ್ನಾಗಿ ಇದೊಂದು ಸ್ವಚ್ಛತೆ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಇದು ತಾವು ನೋಡ್ಬೋದು. ಎಲ್ಲ ಅವರು ನಗರಸಭೆಯವರು ಬಂದಂಥ ಎಲ್ಲ ಇವರು ಕೆಲಸಗಾರರು ಇಲ್ಲಿ ತಮ್ಮ ಕೆಲಸದಲ್ಲಿ ತೊಡಗಿದ್ದಾರೆ. ಇದು ಸ್ವಚ್ಛತೆ ಮಾಡೋದಿಲ್ಲ ನಗರ, ಇದು ನಗರಸಭೆಯಿಂದ ಅಲ್ಲ?
ಹ್ಞೂ, ನಗರಸಭೆ.
ತಮ್ಮ ಹೆಸರು?
ನಮ್ಮ ಹೆಸರು ಗೌರಮ್ಮ.
ಗೌರಮ್ಮ. ಇದು ಏನು ಮಾಡ್ತಿದ್ದೀರಾ?
ಮಧ್ಯಾಹ್ನ ಚಾಲು ಆಗೈತೆ ಒಂದು ಗಂಟೆಗೆ.
ಮಧ್ಯಾಹ್ನ ಎಲ್ಲ ಸಾಹೇಬ್ರು ಎಲ್ಲರೂ ಬಂದು ಹೋಗಿದ್ದಾರೆ.
ಹಾಂ, ಚೆಕ್ ಮಾಡಿ ಸಾಹೇಬ್ರು.
ಹಾಂ ಹಾಂ ಹಾಗೆ ಇವರ ಎಲ್ಲ ನಗರಸಭೆ ಎಲ್ಲ ಪದಾಧಿಕಾರಿಗಳು ಬಂದು ಇದನ್ನು ಗಮನಕ್ಕೆ ನೋಡಿ ಮತ್ತು ಇದರ ಕೆಲಸವನ್ನು ಚೆನ್ನಾಗಿ ಮಾಡ್ತಿದ್ದಾರೆ ಅಂಥೇಳಿ ನಾವು ನೋಡತ್ತಿದ್ದೀವಿ. ತಾವು ಎಲ್ಲ ಮಾಧ್ಯಮದವರು ಮತ್ತು ಹೇಳೋದೇನೆಂದರೆ, ಈ ಥರ ನೀವು ಗಲೀಜು ಮಾಡಬೇಡ್ರಿ. ಯಾಕಂದರೆ ಇದು ಒಂದು ನಮ್ಮ ಹಳೆಯ ಇತಿಹಾಸ ಇದೆ. ನೀವು ಈ ಇತಿಹಾಸವನ್ನು ನೋಡ್ತಿದ್ದೀರಿ, ಇದು ಮುಳುಗೋಗಿಲ್ಲ. ಇದರಿಂದ ನಾವು ಒಂದು ಬಾಗಲಕೋಟೆಯ ಒಂದು ಹಳೆಯ ಇತಿಹಾಸ ತೋರಿಸ್ಬೇಕ್ರಿ ಅದು. ದಯಮಾಡಿ ಯಾರಾದರೂ ಇಲ್ಲಿ ಕಸವನ್ನು ಚೆಲ್ಲುವ ರೀತಿಯಲ್ಲಿ ಯಾರೂ ಮಾಡಬೇಡ್ರಿ. ಯಾಕಂದ್ರೆ ಅದು ಒಂದು ಸುಂದರವಾದ ಒಂದು ಪವಿತ್ರ ಸ್ಥಳ ಇದೆ. ದಯಮಾಡಿ ಎಲ್ಲರೂ ಇದಕ್ಕೆ ಗಮನ ತೆಗೆದುಕೊಳ್ಳಿ. ಆಮೇಲೆ ನಗರಸಭೆಯವರು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ನಾವು ಇದರಿಗೆ ಹೇಳ್ತೀವಿ. ಇದೇ ಥರ ನೀವು ಚ ಸ ಚೆನ್ನಾಗಿ ಸ್ವಚ್ಛತೆಯನ್ನು ಕಾಪಾಡಿ. ಧನ್ಯವಾದಗಳು.